Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದುಬಿಟ್ಟು ನಮ್ಮ ಸಮರ್ಥನ ಬರ್ತಡೇ ಇದೆ ಫ್ರೆಂಡ್ಸ್. ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಮಕ್ಕಳೆಲ್ಲ ಸ್ಕೂಲಿಗೆ ರಜೆ ಹಾಕಿದ್ರು, ಅದಕ್ಕೋಸ್ಕರ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು. ನಾವಿವತ್ತು ಹೋಗ್ತಾ ಇರುವಂಥದ್ದು ಹೊಳೆ ಎಲ್ಲಮ್ಮ ಅಂತ ಹೇಳಿಬಿಟ್ಟು. ಈ ದೇವಸ್ಥಾನಕ್ಕೆ ನಾನು ಹಿಂದೊಮ್ಮೆ ಕೂಡ ಬಂದಿದ್ದೆ, ಅದರ ವಿಡಿಯೋ ಕೂಡ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ ನಾನು. ಯಾರಾದರೂ ನೋಡ್ತಾಯಿದ್ರೆ ಪ್ಲೀಸ್ ಹೋಗಿ ಒಮ್ಮೆ ಚೆಕ್ ಮಾಡಿ. ಇದು ಭೀಮಾ ನದಿ ಫ್ರೆಂಡ್ಸ್, ಈಗ ತೋರಿಸ್ತಾ ಇರೋದು ನಾನು. ಇದು ನಾನ್ ವೆಜ್ ಕೂಡ ನಡೆಯುತ್ತೆ ಈ ದೇವಸ್ಥಾನದಲ್ಲಿ, ಕುರಿಗಳನ್ನೆಲ್ಲ ಕಡಿತಾರೆ ದೇವಸ್ಥಾನದ ಹತ್ರ. ಹಾಗೆಯೇ ನಾವು ದೇವರ ದರ್ಶನಕ್ಕೋಸ್ಕರ ಹೊರಟಿದ್ದೀವಿ. ಮೊದಲಿಗೆ ಕಾಲು ತೊಳ್ಕೊಂಡು ತೆಂಗಿನಕಾಯಿನ ತೊಗೊಂಡು ದೇವಸ್ಥಾನದೊಳಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಕೆಲವೊಮ್ಮೆ ಒಂದೊಂದು ಸಲ ಮಹಾರಾಷ್ಟ್ರಗಳಲ್ಲೆಲ್ಲ ಮಳೆ ಬಂದಾಗ ಈ ಬ್ರಿಡ್ಜ್ ತುಂಬೋಗ್ಬಿಡತ್ತೆ, ದೇವಸ್ಥಾನ ಕೂಡ ಅರ್ಧ ಮುಳುಗುತ್ತೆ ಫ್ರೆಂಡ್ಸ್ ಕೆಲವೊಮ್ಮೆ. ನೋಡೋಣ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗೆ ಹೋಗುತ್ತೆ ಅನ್ನೋದನ್ನು. ಹಾಗೆಯೇ ಎಲ್ಲರೂ ಕೂಡ ಸಮರ್ಥಗೆ ವಿಶ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಹಾಗೆಯೇ ಪಕ್ಕದಲ್ಲಿ ಬರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅನ್ನುವ ಬಟನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬಹುಬೇಗನೆ ದೊರೆಯುತ್ತದೆ. ಇದರಿಂದ ನೀವು ಸುಲಭವಾಗಿ ನನ್ನ ವಿಡಿಯೋಗಳನ್ನು ನೋಡಬಹುದು. ನೋಡ್ತಾ ಇರ್ಬೋದು ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಅಲ್ಲಿ ಬೋಟಿಂಗ್ ಕೂಡ ಇರುತ್ತೆ ಫ್ರೆಂಡ್ಸ್. ಒಬ್ಬರಿಗೆ 50 ರೂಪಾಯಿ ತೊಗೊಳ್ತಾರೆ ಬೋಟಿಂಗು. ನಾವು ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗಿರೋದ್ರಿಂದ ಹೋಗಿಲ್ಲ. ಇನ್ನೊಮ್ಮೆ ಹೋದಾಗ ಅಕಸ್ಮಾತ್ ನಾವೇನಾದರೂ ಬೋಟಿಂಗಿಗೆ ಹೋದರೆ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಈ ದೇವಸ್ಥಾನ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪನೇ ರಶ್ ಇತ್ತು. ಹಾಗೆಯೇ ಈ ದೇವಸ್ಥಾನದ ಗೋಡೆಗಳಿಗೆ ನಾವೇನಾದರೂ ಬೇಡ್ಕೊಂಡು ಕಾಯಿನನ್ನು ಹಚ್ಚಿದರೆ ಕೆಲವೊಂದು ಕಾಯಿನ್ ಅಂಟ್ಕೊಳ್ಳುತ್ತೆ ಫ್ರೆಂಡ್ಸ್. ಅಂದರೆ ನಾವು ಬೇಡ್ಕೊಂಡಿರುವಂಥದ್ದು ನಿಜ ಆಗೋದಾದರೆ ಅದು ಅಂಟ್ಕೊಳ್ಳುತ್ತೆ. ನಾವು ಕೂಡ ಅಂಟಿಸಿದ್ವಿ. ಮೊದಲಿಗೆ ದೇವರ ದರ್ಶನವನ್ನು ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನಿಮಗೂ ಕೂಡ ಎಲ್ಲಮ್ಮ ದೇವಿ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವಾಗ ನಾವು ದೇವರ ದರ್ಶನವನ್ನು ಮುಗಿಸಿ ದೇವಸ್ಥಾನದಲ್ಲಿ ಒಂದು 10 ನಿಮಿಷ ಕುತ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸೈಡಿಗೆ ಒಂದು ಕಡೆ ಜಾಗ ಇದೆ ಫ್ರೆಂಡ್ಸ್, ಅಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಕುತ್ಕೊಂಡು ಸ್ವಲ್ಪ ಫೋಟೋ ಆಗಿರ್ಬೋದು, ವಿಡಿಯೋ ಆಗಿರ್ಬೋದು, ಇದನ್ನೆಲ್ಲ ತೆಗೆದುಕೊಂಡ್ವಿ. ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ದೇವಸ್ಥಾನ ಅಷ್ಟೇನು ರಶ್ ಆಗಿರಲಿಲ್ಲ, ನೋಡ್ತಾ ಇರ್ಬೋದು. ಹಾಗೆಯೇ ನಾವು ಫೋಟೋಗಳನ್ನೆಲ್ಲ ತೆಗೆದುಕೊಂಡು ಪುನಃ ವಾಪಸ್ ನಾವು ಊರ ಕಡೆ ಹೊರಟಿದ್ವಿ. ನೋಡ್ತಾ ಇರ್ಬೋದು, ಫುಲ್ ಸುತ್ತಲೂ ನೀರಿದೆ, ಮಧ್ಯ ದೇವಸ್ಥಾನ ಇದೆ ಫ್ರೆಂಡ್ಸ್.
ನಾನು ಮೊಬೈಲನ್ನು ವಿಡಿಯೋ ಮಾಡೋದಕ್ಕೆ ನಮ್ಮ ತಮ್ಮನ ಹತ್ರ ಕೊಟ್ಟಿದ್ದೆ, ಅವನು ವಿಡಿಯೋ ಮಾಡಿಕೊಡ್ತಾ ಇದ್ದ. ಹಾಗೆಯೇ ನಾವು ಸ್ಮಯ ಸಮರ್ಥ ಇಬ್ಬರು ಚಿಕ್ಕವರಾಗಿರೋದ್ರಿಂದ ಅವ್ರನ್ನ ನೋಡ್ಕೊಳ್ಬೇಕಲ್ವ, ಹಾಗಾಗಿ ಅವ್ರು ಹಿಡ್ಕೊಂಡಾಗ ನಾನು ವಿಡಿಯೋ ಮಾಡ್ತಾಯಿದ್ದೆ. ನೋಡ್ತಾ ಇರ್ಬೋದು. ಇವಾಗ ನಾವು ವಾಪಸ್ ಮನೆ ಕಡೆ ಹೊರಟಿದ್ದೀವಿ. ಮನೆಗೆಲ್ಲ ಫ್ರೆಂಡ್ಸ್ ಇನ್ನೂ ತುಂಬ ತಿರುಗಾಡೋದಿದೆ. ನನ್ನ ಜೊತೆಗೆ ನಿಮ್ಮನ್ನು ಕೂಡ ನಾನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ಇವತ್ತು ಎಲ್ಲೆಲ್ಲಿ ಹೋಗ್ತೀವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವಾಗ ನಾವು ದೇವಸ್ಥಾನಕ್ಕೆ ಹೋಗಿ ವಾಪಸ್ ಮನೆಗೆ ಹೋಗಬೇಕಾದ್ರೆ ಅಲ್ಲಿ ಒಂದು ಅಂಬಾಬಾಯಿ ಗುಡಿ ಅಂತ ಇದೆ ಫ್ರೆಂಡ್ಸ್. ಎಲ್ಲಮ್ಮ ದೇವಸ್ಥಾನದ ಪಕ್ಕನೇ ಇದೆ ಅದು. ಅದಕ್ಕೆ ಒಂದು ಸಲನೂ ಭೇಟಿ ಕೊಟ್ಟಿರಲಿಲ್ಲ, ಅದಕ್ಕೋಸ್ಕರ ಆ ದೇವಸ್ಥಾನಕ್ಕೂ ಕೂಡ ಹೋಗೋಣ ಅಂತ ಹೇಳಿಬಿಟ್ಟು ಹೊರಟಿದ್ದೀವಿ. ಇಲ್ಲಿಂತೂ ತುಂಬಾ ಚೆನ್ನಾಗಿದೆ ನೇಚರು, ಫುಲ್ ಗಿಡಗಳಿದೆ, ಮಧ್ಯೆ ಮಧ್ಯೆ ನಡ್ಕೊಂಡು ಹೋಗೋದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಯಾರಾದರೂ ಎಲ್ಲಮ್ಮ ದೇವಸ್ಥಾನಕ್ಕೆ ಬಂದಾಗ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ, ಪ್ರಶಾಂತವಾದ ವಾತಾವರಣ, ಹಾಗೆಯೇ ಕೋಲ್ಡ್ ವಾತಾವರಣ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು. ಇವಾಗ ನಾವು ಈ ದೇವಸ್ಥಾನಕ್ಕೂ ಕೂಡ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ ಇಲ್ಲೂ ಕೂಡ ನೋಡ್ತಾ ಇರ್ಬೋದು. ನೀವು ಕೂಡ ನನ್ನ ಜೊತೆಗೆ ದೇವ್ರ ಹತ್ರ ಬೇಡ್ಕೊಳ್ಳಿ ಅಂತ ಹೇಳ್ತೀನಿ. ಎಲ್ರಿಗೂ ಕೂಡ ದೇವ್ರು ಒಳ್ಳೇದನ್ನು ಮಾಡಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ಳೋಣ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ಖಾಲಿ ಖಾಲಿಯಾಗಿದೆ ಅಂತ ಹೇಳಿಬಿಟ್ಟು. ಕೆಲವೊಬ್ಬರು ಟೂರಿಗೆಲ್ಲ ಬರ್ತಾರಲ್ವ, ಅವರು ಕೂಡ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾರೆ. ಅಕಸ್ಮಾತ್ ನಾವು ಅಡುಗೆಯನ್ನು ಮಾಡಿಕೊಂಡು ಇಲ್ಲಿ ಬಂದು ಕೂಡ ಊಟ ಮಾಡಿ ಹೋಗ್ಬೋದು, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಇವಾಗ ನಾವು ಆ ದೇವಿಯ ಕೂಡ ದರ್ಶನ ಮುಗಿಸ್ಕೊಂಡು ವಾಪಸ್ ಊರ ಕಡೆ ಹೊರಟಿದ್ದೀವಿ. ನೋಡ್ತಾ ಇರ್ಬೋದು, ಎರಡು ಬೈಕನ್ನು ತೆಗೆದುಕೊಂಡು ಬಂದಿದ್ವಿ ನಾವು, ಹೋಗ್ತಾ ಇದ್ದೀವಿ ಇವಾಗ. ನಾನಿವಾಗ ತೋರಿಸ್ತಾ ಇರೋದು ಬಂದ್ಬಿಟ್ಟು ಭೀಮಾ ಬ್ರಿಡ್ಜು ಫ್ರೆಂಡ್ಸ್ ಇದು ನೋಡ್ತಾ ಇರ್ಬೋದು. ಇವಾಗ ನಾವು ಊರಿಗೆ ಹೋಗಿ ಚಾಕ್ಲೇಟನ್ನೆಲ್ಲ ತೊಗೊಂಡು ಸಮರ್ಥನ್ ಸ್ಕೂಲಿಗೆ ಬಂದಿದ್ದೀವಿ. ಇದು ಸಮರ್ಥನ್ ಸ್ಕೂಲು ಫ್ರೆಂಡ್ಸ್, ಶ್ರೀ ಗುರು ಗಂಗಲಿಂಗ ಹಿರಿಯ ಪ್ರಾಥಮಿಕ ಶಾಲೆ ಅಗ್ರಖೇಡ್ ಅಂತ ಹೇಳಿಬಿಟ್ಟು. ಇಲ್ಲಿ UKGಯಿಂದ UKG LKGಯಿಂದೆಲ್ಲ ಸ್ಟಾರ್ಟ್ ಆಗಿ ಫ್ರೆಂಡ್ಸ್ 8ನೇ ಕ್ಲಾಸ್ ತನಕ ಇದೆ ಇಲ್ಲಿ. ಮೊದಲು ಹಳೆ ಸ್ಕೂಲ್ ಇತ್ತು, ಇವಾಗ ಹೊಸ ಸ್ಕೂಲ್ ಕಟ್ಟಿದ್ದಾರೆ ಇದು. ಮಕ್ಕಳಿಗೆಲ್ಲ ಚಾಕ್ಲೇಟ್ನ ಕೊಟ್ಟು ಹೋಗೋಣ ಅಂತ ಹೇಳಿಬಿಟ್ಟು ಬಂದಿದ್ವಿ. ಸಮರ್ಥ ಕೇಕ್ ಕಟ್ ಮಾಡಿಸು ಅಂತ ಹೇಳ್ತಾ ಇದ್ದ ಸ್ಕೂಲಲ್ಲಿ, ಆದರೆ ಭಾಳ ಮಕ್ಕಳಿರೋದ್ರಿಂದ ನಾವು ಚಾಕ್ಲೇಟನ್ನು ಹಂಚಿಬಿಡೋಣ ಅಂತ ಹೇಳಿಬಿಟ್ಟು ಹಂಚಿದ್ವಿ. ಅದರಲ್ಲೂ ಕೂಡ ಪ್ರತಿಭಾ ಕಾರಂಜಿ ಹೋಗಿದ್ರು ಟೀಚರ್ಸ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅದಕ್ಕೋಸ್ಕರ ನಾನು ಚಾಕ್ಲೇಟನ್ನೇ ಹಂಚ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಇದು ಬಂದ್ಬಿಟ್ಟು ಸಮರ್ಥನ್ ಸ್ಕೂಲು ಫ್ರೆಂಡ್ಸ್.
ಎಲ್ರಿಗೂ ಕೂಡ ಚಾಕ್ಲೇಟ್ ಕೊಡ್ತಾ ಇದ್ದೀವಿ ನಾವು. ಕೊನೆಯದಾಗಿ ಇದು ಸಮರ್ಥನ್ ಸ್ಕೂಲು. ಇವರು ಸಮರ್ಥನ್ ಮಿಸ್ಸು. ಅವರಿಗೂ ಕೂಡ ಡೈರಿ ಮಿಲ್ಕನ್ನು ಕೊಟ್ಟು ಮಕ್ಕಳಿಗೆಲ್ಲ ಚಾಕ್ಲೇಟನ್ನು ಕೊಟ್ಟು ಪುನಃ ನಾವು ವಾಪಸ್ ಹೊರಟಿದ್ದೀವಿ. ಇವಾಗ ಹೋಗ್ತಾ ಇರೋದು ನಾವು ಸಮರ್ಥಗೆ ಬಟ್ಟೆ ತರೋದಕ್ಕೆ. ಗುಬ್ಬ್ಯಾಡ್ ಅಂತ ಹೇಳಿ ಒಂದು ಊರಿದೆ ಫ್ರೆಂಡ್ಸ್ ಇಲ್ಲಿ. ಅಲ್ಲಿ ಬಟ್ಟೆಗಳೆಲ್ಲ ಚೆನ್ನಾಗಿ ಸಿಗತ್ತೆ, ಪ್ರೈಸ್ ಕೂಡ ಸ್ವಲ್ಪ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ಅಲ್ಲಿ ಹೊರಟಿದ್ದೀವಿ. ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಬಟ್ಟೆ. ಜಾಸ್ತಿ ಏನು ಬಟ್ಟೆನ ತಗೊಂಡಿಲ್ಲ ನಾವು. ಸಮರ್ಥಗೆ ಪ್ಯಾಂಟ್ಗಳೆಲ್ಲ ಇದ್ವು ಜಾಸ್ತಿ ಹೊಸದು, ಅಂದರೆ ಹಾಕ್ತಾ ಇರೋ ಪ್ಯಾಂಟ್ಗಳೆಲ್ಲ ಇದ್ವು, ಶರ್ಟ್ ಇರಲಿಲ್ಲ. ಅದಕ್ಕೋಸ್ಕರ ನಾವು ಶರ್ಟ್ ತೊಗೊಳೋದಕ್ಕೆ ಹೋಗಿದ್ವಿ. ಹಾಗೆಯೇ ಒಂದು ವಿಡಿಯೋ ಮಾಡಿಕೊಡು ಅಂತ ಹೇಳಿದ್ದಕ್ಕೆ ನಮ್ಮ ತಮ್ಮ ವಿಡಿಯೋ ಮಾಡಿಕೊಟ್ಟಿದ್ದಾನೆ. ಇಲ್ಲಿ ಎಲ್ಲ ತರಹದ ಬಟ್ಟೆಗಳು ಸಿಗುತ್ತೆ ಫ್ರೆಂಡ್ಸ್. ಹೋಲ್ಸೇಲ್ ರೇಟಲ್ಲೇ ಕೊಡ್ತಾರೆ ಅವರು. ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ಈ ಕಡೆ ಬಂದರೆ ಈ ಬಟ್ಟೆ ಅಂಗಡಿಗೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿಗಳೆಲ್ಲ. ಹಾಗೆಯೇ ಸಮರ್ಥ ಕೂಡ ಒಂದು ಶರ್ಟನ್ನು ತೆಗೆದುಕೊಂಡು ನಾವು ಪುನಃ ವಾಪಸ್ ಮನೆ ಕಡೆ ಹೊರಟಿದ್ವಿ. ಮನೆಯಲ್ಲಿ ಡೆಕೋರೇಷನ್ ಬೇರೆ ಮಾಡಬೇಕಲ್ವ, ಅದಕ್ಕೋಸ್ಕರ ಇವಾಗ ವಾಪಸ್ ಮನೆಗೆ ಹೊರಟಿದ್ದೀವಿ. ಮನೆಗೆ ಬಂದು ಕೆಲಸಗಳನ್ನೆಲ್ಲ ಮುಗಿಸಿ ಇವಾಗ ಡೆಕೋರೇಷನ್ ಮಾಡೋ ಟೈಮು ಫ್ರೆಂಡ್ಸ್. ನಾನು ಇದನ್ನು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ. 250 ಏನೋ ಅನಿಸುತ್ತೆ. ಇದರಲ್ಲಿ ಇದು ಬಲೂನ್ ಊದೋದು, ಹಾಗೆಯೇ ಈ ರೀತಿ ಡಿಸೈನ್ಗಳೆಲ್ಲ ಬಂದಿದ್ವು. ಆದರೆ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿರಲಿಲ್ಲ. ನಾನು ಪ್ರತಿ ವರ್ಷ ಕೂಡ ಹಾಕ್ತೀನಿ ಆನ್ಲೈನಲ್ಲಿ. ಕೆಲವೊಮ್ಮೆ ಚೆನ್ನಾಗಿ ಬರುತ್ತೆ, ಕೆಲವೊಮ್ಮೆ ಚೆನ್ನಾಗೇ ಬರೋದಿಲ್ಲ ಫ್ರೆಂಡ್ಸ್. ನೋಡಬೇಕು, ಡೈರೆಕ್ಟಾಗಿ ನಾವು ಅಂಗಡಿಗಳಿಗೆ ಹೋಗಿ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಸ್ಕೈ ಬ್ಲೂ ಹಾಗೆಯೇ ವೈಟ್ ಕಾಂಬಿನೇಷನಲ್ಲಿ ತರಿಸಿದ್ದೆ. ಪರವಾಗಿಲ್ಲ, ಚೆನ್ನಾಗೇ ಬಂದಿತ್ತು. ಆದರೆ ಹೇಳೋಷ್ಟು ಚೆನ್ನಾಗಿರಲ್ಲ ಫ್ರೆಂಡ್ಸ್. ಬಲೂನ್ಗಳೆಲ್ಲ ಕಡಿಮೆ ಬಂದಿತ್ತು. ಹಾಗೆಯೇ ಅದರಲ್ಲೇ ನಾವು ಡೆಕೋರೇಷನ್ನ ಮಾಡಿದ್ವಿ. ಕೇಕ್ ತರೋದಕ್ಕೆ ಸ್ವಲ್ಪ ಲೇಟಾಗಿರೋದ್ರಿಂದ ಮಕ್ಕಳು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ ಲೈಟ್ಗಳನ್ನೆಲ್ಲ ಹಾಕ್ಕೊಂಡು. ಹಾಗೆಯೇ ಕೇಕ್ ತಂದಾಗಿದ್ಮೇಲೆ ನಾವು ಆರತಿಯನ್ನು ಮಾಡಿ ಸಮರ್ಥಗೆ ಕೇಕ್ ಕಟ್ ಮಾಡಿಸಿದ್ವಿ. ಸಮರ್ಥನ್ ಶರ್ಟ್ ಹೇಗಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆಯೇ ಎಲ್ಲರೂ ಕೂಡ ವಿಶ್ ಮಾಡಿ ಅಂತ ಹೇಳ್ತೀನಿ ಸಮರ್ಥಗೆ. ನೋಡ್ತಾ ಇರ್ಬೋದು. ಇಷ್ಟೇ ಫ್ರೆಂಡ್ಸ್ ನಾನು ಬರ್ತಡೇನ ಮಾಡಿದ್ದು. ಹಾಗೆಯೇ ಎಲ್ರಿಗೂ ಕೂಡ ಚುರುಮುರಿ ಕೇಕು, ಹಾಗೆಯೇ ಚಾಕ್ಲೇಟು, ಆಮೇಲೆ ಖಾರವನ್ನು ಕೊಟ್ಟಿದ್ವಿ. ಇಷ್ಟೇ ಫ್ರೆಂಡ್ಸ್ ಸಮರ್ಥನ ಬರ್ತಡೇ. ನಿಮಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಕೊನೆಯದಲ್ಲಿ ಒಂದೆರಡು ಫೋಟೋ ಕ್ಲಿಪ್ಸಿಂಗ್ಸ್ ಕೂಡ ಹಾಕಿದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು ನನ್ನ ವಿಡಿಯೋ ನೋಡಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.